ಇದು ಪೂರ್ತಿ ಹಿಂದೂ ಅಧ್ಯಕ್ಷರೇ, ಇದು ಹಿಂದೂ ಸಾರ್ವಜನಿಕ
ಮಾನ್ಯ ಅಧ್ಯಕ್ಷರೇ, ಮಡಿಕೇರಿಲಿ ದಸರಾ ಹಬ್ಬ
ಅಧ್ಯಕ್ಷರೇ,
ಗಣಪತಿಯನ್ನ ಉದ್ದೇಶ ಇಟ್ಟುಕೊಂಡು ಈ
ಪ್ರತಿಪಕ್ಷ ಮಾತಾಡ್ತಿದ್ದಾರೆ, ನಂತರ
ಮೈಸೂರು ಮುಗಿಸ್ಕೊಂಡು ಸಾವಿರ
ಈ ಕಾಯ್ದೆ ತರ್ತಾ
ಮಾತಾಡಿ.
ಸಾವಿರ ಜನ ಬ-
ಇದ್ದಾರೆ.
ಆಯ್ತು,
ಬರ್ತಾರೆ ಮಾನ್ಯ ಸಭಾಧ್ಯಕ್ಷರೇ.
ನೀವು ಡಿಜೆ ಬಗ್ಗೆ ಮಾತಾಡ್ತೀರಿ, ದಿವ್ಸಕ್ಕೆ ಐದು ಸಲ ಒದರ್ತಾರೆ. ನಮ್ಮೆಲ್ಲ ಮಕ್ಕಳ ಶಿಕ್ಷಣ ಕೆಟ್ಟ ತೊಂದರೆ ಆಗ್ತಾ ಇದೆ.
ಸರಿ,
ಅದಕ್ಕೆ ಡಿಸಿಮಲ್ ಇಲ್ಲ ಪೊಲೀಸ್ ಇಲಾಖೆ, ಅದಕ್ಕೆ ಸುಪ್ರೀಂ ಕೋರ್ಟ್ ಆದೇಶ ಇದೆ, ಇಷ್ಟೇ ಮೈಕು ಇಷ್ಟೇ ಸೌಂಡ್ ಇರ್ಬೇಕಂತೇಳಿ.
ಆಯ್ತಾ ಇಲ್ಲ? ಒಂದ್ ಸೆಕೆಂಡ್, ನೀವು ವಿಚಾರವನ್ನು ಹೇಳಿದ್ದೀರಿ, ಕುತ್ಕೊಳ್ಳಿ ಈಗ. ಓಕೆ.
ಅವರಿಗೆ ಒಂದು ಕೋಮಿನವ್ರಿಗೆ ಐದು ಸಲ ದಿನ ಬೇಕಾದಂಗೆ ಒದರ್ಲಾಕ ವಿದೌಟ್ ಪರ್ಮಿಷನ್ ಕೊಡ್ತೀರಿ. ಗಣಪತಿಗೆ ಬಂದ್ರೆ ಡಿ ಜೆ ನಿಮ್ಗೆ ಬಹಳ ಬ್ಯಾನೆ ಆಗ್ತದೆ. ಇದು ಇದು ಒಳಗ ಒಳಗ ಇರುವಂತ ಸತ್ಯ. ಅದಕ್ಕೆ ನಾನು ಮಾನ್ಯ ಗೃಹ ಮಂತ್ರಿಗಳಿಗೆ ಕೇವಲ ಒಂದು ಧರ್ಮದ ಜಾತ್ರೆಗಳನ್ನ, ಸಾರ್ವಜನಿಕ ಸಭೆಗಳನ್ನ, ಜನಪರ ಹೋರಾಟಗಳನ್ನ ಹತ್ತಿಕ್ಕುವಂತದ್ರ ಸಲುವಾಗಿ ಏನ್ ಬಿಲ್ ಮಾಡ್ತಾ ಇದ್ದೀರಿ, ಇದಕ್ಕೆ ನಮ್ದು ಸರ್ವತಾ ವಿರೋಧ ಇದೆ. ನನಗನ್ನಿಸ್ತದೆ ನಮ್ಮ ವಿರೋಧ ಪಕ್ಷದ ನಾಯಕರು ಇದನ್ನು ಒಪ್ಕೋತಾರೆ. ಯಾಕಂದ್ರೆ ನಾನು ಈಗಾಗಲೇ ನಮಗೆಲ್ಲ ಹೇಳದಂತೆ ನೋ ಅಡ್ಜಸ್ಟ್ಮೆಂಟ್ ಪೊಲಿಟಿಕಲ್ ಲೀಡರ್ ಇರೋದ್ರಿಂದ ಆರ್ ಅಶೋಕ್ ಅವರು ಸಹ ಇದಕ್ಕೆ ಸಹಮತ ಇದೆ ಅಂತ ತಿಳ್ಕೊತೀನಿ.
ಒಂದೇ ನಿಮಿಷ ಪಾಟೀಲ್ರೇ, ಅವ್ರಿಗೇನ್ ಕೇಳ್ತಾರೆ?